ಯಾವುದು ಚೆನ್ನಾಗಿ ಬರ್ತಾ ಇರಲಿಲ್ಲ, ಮತ್ತೆ ಕ್ಯಾನ್ಸಲ್ ಮಾಡೋದು, ಈ ಥರ ತುಂಬ ಆಗಿತ್ತು ನನಗೆ. ಸಿದ್ದು ಅನ್ನೋರು ವಿಗ್ ಮೇಕರ್ ನನಗೆ ತುಂಬ ಪರಿಚಯದವರು. ಹೇಳ್ದೆ ಹಿಂಗೆ ಆಗ್ತಾ ಇದೆ ಏನು ಅಂತ. ಸರಿ ಬಂದರು ಸರ್, ಎಲ್ಲ ಅಳತೆ ತೊಗೊಂಡ್ರು. ಸರ್ ಅವರು ಹೇಳಿದ್ರು, ಇಲ್ಲ ಸರ್ ಒಂದು ಕೆಲಸ ಮಾಡೋಣ, ಬಾಂಬೆಲಿ ಸ್ಮೂತಿನ್ ಅಂತ ಒಂದು ಯಾವುದೋ ಕಂಪ್ನಿ ಇದೆ ಸರ್, ಅಲ್ಲಿ ಸಖತ್ತಾಗಿ ಸಿಗುತ್ತೆ, ನ್ಯಾಚುರಲ್ ಆಗಿರುತ್ತೆ. ಈ ಎನಿಮಲ್ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಹೊಟ್ಟೆ ಮಾಡಿದ್ದು, ಪುಷ್ಪಾದವ್ರು ಮಾಡಿದ್ದು, ಮತ್ತು ಜವಾನ್ ಸಿನಿಮಾದಲ್ಲಿ ಶಾರುಖ್ ಸರ್ ಮಾಡಿದ್ರು, ಅವರೆಲ್ಲ ಒರಿಜಿನಾಲಿಟಿ ತುಂಬ ಚೆನ್ನಾಗಿದೆ, ಅಲ್ಲಿ ಹೋಗಿ ಮೆಟೀರಿಯಲ್ ತಂದು ಮಾಡಿದ್ರೆ ಆಗುತ್ತೆ ಸರ್ ಅಂತಂದರು. ಸರಿ ಅಂತ ಒಂದು ಸರಿ ಬಾಂಬೆ ಹೋಗಿ ಅಲ್ಲಿ ಹೋಗಿ ಅಷ್ಟು ಮಟೀರಿಯಲ್ನ ತಂದು ಸರ್ಗೆ ಹೇಳಿದ್ವಿ. ಬಟ್ ಅದು 5 ಅವರ್ಸ್ ಹಂಗೆ ಕೂತ್ಕೋಬೇಕು, ಎಸಿಲಿ ಕೂತ್ಕೋಬೇಕು ಅದನ್ನು. ಸೊ ಬಂದು ಸಿಲಿಕಾನ್ ಹಾಕಿ ಮೋಲ್ಡ್ ಹಾಕಿ ಅದು ಮಾಡಿದ್ವಿ. 5 ಅವರ್ಸ್ ಕೂತ್ಕೊಂಡ್ರು, ಮಾಡಿದ್ವಿ ಎಲ್ಲ ನೋಡಿ. ಆಮೇಲೆ ನೋಡಿದ್ರೆ ಫುಲ್ ರೆಡಿ ಆಗೋಯ್ತು. ಫೋಟೋ ಶೂಟ್ ಮಾಡಿದ್ರೆ ಅದ್ಭುತವಾಗಿ ನ್ಯಾಚುರಾಲಿಟಿನೇ ಇದೆ. ಬಟ್ ಅದನ್ನು ಮಾಡ್ಸೋಕ್ಕೇನೆ ಹತ್ತತ್ರ ನಮಗೆ 1 ಲಕ್ಷದ ಮೇಲೆ ಆಗುತ್ತೆ. ಬಟ್ ಅದನ್ನು 2 ಡೇಸ್ ಮಾತ್ರ ಯೂಸ್ ಮಾಡೋಕ್ಕಾಗತ್ತೆ, ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ನಮಗೆ 15 ಡೇಸ್ ಬೇಕಾಗಿದೆ. ಸೊ ನಾವು ಅದನ್ನು ಒಂದು ನಾಲ್ಕೈದು ಆಲ್ರೆಡಿ ಮಾಡಿಸಿಟ್ಟಿದ್ದೀವಿ. ಇದು ಬಿಟ್ಟು ಇನ್ನೂ ಬೇರೆ ಬೇರೆ ಗೆಟಪ್ಗಳಿದಾವೆ, ಬೇರೆ ಬೇರೆ ಜಾನರ್ ಇದೆ, ಅದ್ಭುತವಾಗಿದೆ. ಕತೆ ಅಂತೂ ಒಂದು ನ್ಯಾಷನಲ್ ಲೆವೆಲಲ್ಲಿದೆ ಕತೆ, ಈಗಲೇ ಹೇಳಲ್ಲ. ನೆಕ್ಸ್ಟು ನಿಮ್ಗೆ ಅದು ಒಂದೊಂದೊಂದೊಂದು ಬಿಡ್ತಾ ಹೋಗ್ತೀನಿ, ಟೀಸರು, ಟೈಟ್ಲು, ಟ್ರೇಲರು. ನಿಮ್ಮ ಹಾರೈಕೆ ಮತ್ತು ಪ್ರೋತ್ಸಾಹ ಹಾಗೇ ಇರಲಿ. Thank you.